ಭಾಶೆಟ್ಟಿ ಪಟ್ಟಣ ಪಂಚಾಯತಿಯ ಎಲ್ಲ ಜನಗಳ ಆಶೀರ್ವಾದ ಇವತ್ತು 15 ವಾರ್ಡ್ಗಳಿಂದ ಭಾರತೀಯ ಜನತಾ ಪಾರ್ಟಿ ಜಯಶೀಲ ಆಗಿದೆ. ಏನು ಈ ಜಯಶೀಲಕ್ಕೆ ಎಲ್ಲ ವಾರ್ಡ್ಗಳ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರು ಏನು ಶ್ರಮಿಸಿದ್ದಾರೆ, ಅವರಿಗೆ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಹೌದು ಸರ್, ಅಲ್ಲಿ ಎಲ್ಲ ಪ್ರಜ್ಞಾವಂತರು ಇರೋಂಥದ್ದು, ಎಲ್ಲ ಅಫಿಷಿಯಲ್ಸ್ ಇರೋವಂಥದ್ದು, ಅಲ್ಲಿ ಯಾರಿಗೆ ಓಟ್ ಕೊಡಬೇಕು ಅಂತ ಎಲ್ಲ ಪ್ರಜ್ಞೆ ಇರೋದ್ರಿಂದ, ಅಫಿಷಿಯಲ್ಸ್ ಇರೋದ್ರಿಂದ ಅಲ್ಲಿ ಖಂಡಿತ ಶಾಸಕರ ಅವರ ಸಹಕಾರ, ಅವರ ಕೆಲಸ ಕಾರ್ಯಗಳ ಯೂತ್ಸು ಜನ ಎಲ್ಲ ಇಷ್ಟಪಡ್ತಾರೆ. ಅವರು ನಮ್ಮ ಬೆನ್ನೆಲುಬಾಗಿ ನಿಂತಿದ್ರು. ಅವರಿಂದ ಇಷ್ಟೆಲ್ಲ ಸೀಟ್ಗಳಿಗೆಲ್ಲ ಕಾರಣ ಆಯ್ತು.
ಅಂಬುಜಾಕ್ಷಿ ಅವ್ರು ನಿಂತಿದ್ರು, ಅಂಬುಜಾಕ್ಷಿ ಪಿಳ್ಳಣ್ಣವ್ರು ನಿಂತಿದ್ರು. ನಮ್ಮ ಹುಡುಗರೆಲ್ಲ ಸೇರಿ ಇವತ್ತು ಅವ್ರನ್ನ ಜಯಶೀಲನಾಗಿ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದೀವಿ. ನಾನು ex-MLAಗೆ ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ನಾವು ಅವತ್ತು ಬ್ಯಾನೆಟ್ ರೆಡಿ ಮಾಡೋಕ್ಕೆ ಹೋದಾಗ ಚಿಹ್ನೆಗಳು ಅಂತ ಅಂದ್ಬಿಟ್ಟು ಸಣ್ಣ ಗಲಾಟೆ ಆಯಿತು. ಅವಾಗ MLA ಬಂದರು, ಬಂದು ಹೇಳಿದ್ರು, ನಮ್ಮ ಜನಕ್ಕೆ ಬುದ್ಧಿ ಬಂದಿಲ್ಲ, ಎಲ್ಲರ ತಲೆ ಮೇಲೂ 2.5 ಲಕ್ಷ ಐತೆ ಸಾಲ, ನಮ್ಮ ಜನಕ್ಕೆ ಬುದ್ಧಿ ಬಂದಿಲ್ಲ ಅಂತಂದರು. ಇವತ್ತು ನಮ್ಮೂರು ಜನ ತಕ್ಕ ಪಾಠ ಕಳಿಸಿದ್ದಾರೆ. ಏನು ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಜನರುಗಳ ತಲೆ ಮೇಲೆ ಸಾಲಗಳು ಕೊಟ್ಟಿದ್ದಾರೆ, ಆದರೂ ಕರೆಕ್ಟಾಗಿ ತಕ್ಕ ಪಾಠ ಕಳಿಸಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೇ ex-MLAರು ಒಂದು ಮಾತು ಹೇಳಿದ್ರು, ಏನು ಅಂತ ಅಂದರೆ, ವಿನಾಯಕ್ ನಗರ ಕ್ಯಾನ್ವಾಸಿಂಗ್ ಬಂದಿದ್ದಾಗ ಹೇಳಿದ್ರು, ಧೀರಜ್ ಮುನ್ರಾಜ್ ಅವರು ಒಂದಿಡಿ ಕೆಲಸನೂ ಮಾಡಿಲ್ಲ ಈ ಊರಲ್ಲಿ ಅಂತ ಹೇಳಿದ್ರು. ನಿಮ್ಮದೇ ಮಾಧ್ಯಮದ ಬಂದವ್ರು ಕ್ವಶನ್ ಮಾಡಿದಾಗ ನಾನು ಹೇಳಿದೆ, ರಿಸಲ್ಟ್ ಆದ್ಮೇಲೆ ಉತ್ತರ ಕೊಡ್ತೀನಿ ಅಂತ. ಇದೇ ಧೀರಜ್ MLA ಅವರು ಇದೇನೋ ಕೊಲಂಬಿಯಾ ಬಡಾವಣೆಗೆ ಇಲ್ಲಿಂದ ಪಾದಯಾತ್ರೆ ನಡ್ಕೊಂಡು ಹೋಗ್ಬೇಕಾದ್ರೆ, ಕ್ಯಾನ್ವಾಸ್ ಮಾಡ್ಕೊಡ್ಬೇಕಾದ್ರೆ ಆ ರೋಡಲ್ಲಿ ಸೈಡಲ್ಲಿ ಏನೋ ಗುಂಡಿ ಹಾಕ್ತಿದ್ರು. ಇಮಿಡಿಯೇಟ್ಲಿ ಕರೆಸಿ ಅವ್ರಿಗೆ ಹೇಳಿದ್ರು, ಇವತ್ತು ಹೋಗಿ ಚೆಕ್ ಮಾಡಿ, ನಾನು ಹೇಳಿದ ಸುಳ್ಳ ಏನಂತ. ಒಂದು ವಾರದೊಳಗಡೆ ಕೆಲಸ ಆಗೈತೆ. ಕೆಲಸ ರಾಜ್ಯದಿಂದನೇ ತಂದು ಅನುದಾನ ಮಾಡಬೇಕು ಅಂತೇನಿಲ್ಲ, ಕೈಯಲ್ಲಿ ಪವರ್ ಇದ್ದಾಗೂ ಕೆಲಸ ಮಾಡಿಸ್ಬೋದು ಅನ್ನೋದಕ್ಕೆ ಅವ್ರು ಉದಾಹರಣೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪಟ್ಟಣ ಪಂಚಾಯತಿ ವಾರ್ಡ್ ನಂಬರ್ 5, ಬೊರ್ನಹಳ್ಳಿ ವಾರ್ಡ್ ನಂಬರ್ 5. ಇವತ್ತು 140 ಮತಗಳ ಅಂತರದಿಂದ ಗೆದ್ದಿದ್ದೀನಿ. ನಮ್ಮ ಎದುರಾಳಿಗಳಿಂದ ನಾನು ಐದು ಜನ ನನಗೆ ಆಪೋಸಿಟ್ ಇದ್ದರು. ಆದರೂ ಅವ್ರನ್ನೆಲ್ಲ ಮೆಟ್ಟಿ ನಾನು ಗೆದ್ದಿದ್ದೀನಿ ಇವತ್ತು. ಜನಗಳ ಆಶೀರ್ವಾದ ಚೆನ್ನಾಗೈತೆ. ಮತ್ತು ನನ್ನ ಮೊದಲನೇ ಕೃತಜ್ಞತೆಗಳು ಧೀರಜ್ ಸರ್ಗೆ ಮತ್ತು ಕಿರಣ್ ಸರ್ ಅವ್ರಿಗೆ ಕೊಡ್ತೀನಿ. ಮತ್ತು ನಮ್ಮ ಗುಂಡಣ್ಣವ್ರು ಇವತ್ತು ನಮ್ಮ ಜೊತೇಲಿಲ್ಲ. ಅವರು ಈ ವಿಜಯೋತ್ಸವ ನೋಡಬೇಕಾಯಿತು. ಇವತ್ತು ನಮ್ಮ ಜೊತೇಲಿಲ್ಲ ಅವ್ರು. ಅದಕ್ಕೆ ನಮಗೆಲ್ಲ ದುಃಖ ದುಃಖ ಇದೆ. ದುಃಖ ಒಂದು ಕಡೆ, ನೋವು ಒಂದು ಕಡೆ, ಎರಡೂ ನಮ್ಮ ಜೊತೆಯಲ್ಲೇ ಇದೆ. ಆದರೂ ನಾವು ಅದನ್ನೆಲ್ಲ ಸರಿದೂಗಿಸ್ಕೊಂಡು ಹೋಗ್ತೀರಿ. ಮತ್ತು ಜನತೆ ನನ್ನ ಮತ ಮಾಡಿದ ಜನತೆಗೆ ಕೃತಜ್ಞತೆ ಹೇಳ್ತೀನಿ. ಮತ್ತು ನನ್ನ ಸಹ ಕಾರ್ಯಕರ್ತರಾದಂಥ ನಾರಾಯಣ ಸಮ್ಮಣ್ಣವರು, ನಮ್ಮ ಭೋಜಪ್ಪನವರು, ಪ್ರಕಾಶ್, ಅತಿ ಹೆಚ್ಚು ಕಾರ್ಯಕರ್ತರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು.